ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಯಾವ ದೇವರಿಗೆ ಎಷ್ಟೇ ಪೂಜೆ ಮಾಡಿದರೂ ಅದರ ಫಲ ನಮಗೆ ಸಂಪೂರ್ಣವಾಗಿ ಸಿಗಬೇಕು ಎಂದರೆ ಮೊದಲು ನಾವು ನಮ್ಮ ಮನೆಯ ಮನೆದೇವರು ಅಂದರೆ ದೇವರ ಮನೆಯಲ್ಲಿ ಪ್ರತಿನಿತ್ಯ ಪೂಜಿಸುತ್ತಿರುವ ದೇವರಿಗೆ ಸರಿಯಾದ ವಿಧಿ ವಿಧಾನಗಳಿಂದ ಪೂಜೆ ಮಾಡಬೇಕು. ಸ್ನೇಹಿತರೆ, ನಾವು ಯಾವ ದೇವರುಗಳಿಗೂ ಮೊರೆಬಿದ್ದರೂ, ಎಷ್ಟೇ ದೇವರುಗಳನ್ನು ಪೂಜಿಸಿದರೂ ಮನೆ ದೇವರು ಮತ್ತು ಕುಲದೇವರ ಅಪ್ಪಣೆ ಬೇಕೇ ಬೇಕು. ನಮ್ಮನ್ನು ಪೂರ್ಣವಾಗಿ ಕಾಯುವವರು ಮನೆ ದೇವರುಗಳೇ ಹೊರತು ನಾವು ಮರೆಬಿದ್ದಂತಹ ದೇವತೆಗಳಲ್ಲ. ಹಾಗಾಗಿ ನಮಗೆ ಮನೆದೇವರ ಸಂಪೂರ್ಣ ಆಶೀರ್ವಾದ ಸಿಕ್ಕರೆ ಪೂರ್ಣ ಬೆಂಬಲ ನಾವು ಮರೆಬಿದ್ದ ದೇವತೆಗಳಿಂದ ಅಥವಾ ನಾವು ಪೂಜೆ ಮಾಡುವ ದೇವತೆಗಳಿಂದ ನಮಗೆ ಫಲ ಸಿಗುತ್ತಾ ಹೋಗುತ್ತದೆ. ಮನೆ ದೇವರ ಅಪ್ಪಣೆ ಮೇರೆಗೆ ನೀವು ಯಾವ ದೇವರುಗಳನ್ನು ಬೇಕಾದರೂ ಪೂಜಿಸಬಹುದು ಸ್ನೇಹಿತರೆ. ಪೂಜೆ ಫಲ ಸಂಪೂರ್ಣವಾಗಿ ಸಿಗಬೇಕು ಎಂದರೆ ಮನೆ ದೇವರ ಪೂಜೆಯ ಪೂರ್ಣ ಫಲಗಳು ನಿಮಗೆ ಸಂಪೂರ್ಣವಾಗಿ ಸಿಗಬೇಕು ಸ್ನೇಹಿತರೆ. ಮನೆ ದೇವರ ಪೂರ್ಣ ಫಲಗಳು ನಿಮಗೆ ಸಂಪೂರ್ಣವಾಗಿ ಸಿಕ್ಕರೆ ಮಾತ್ರ ನೀವು ಯಾವ ದೇವರನ್ನು ಬೇಕಾದರೂ ಪೂಜಿಸಬಹುದು ಅಥವಾ ಆರಾಧಿಸಬಹುದು ಸ್ನೇಹಿತರೆ. ಹಾಗಾಗಿ ಮನೆಯಲ್ಲಿ ಪೂಜೆ ಪುನಸ್ಕಾರ ಮಾಡುವುದು ತುಂಬನೇ ಮುಖ್ಯ. ದೇವ ಹಾಗಾಗಿ ಮನೆಯಲ್ಲಿ ಪೂಜೆ ಪುನಸ್ಕಾರ ಮಾಡುವುದು ತುಂಬನೇ ಮುಖ್ಯ. ದೇವರ ಮನೆ, ದೀಪಗಳು, ದೇವರ ಪೂಜಾ ಸಾಮಗ್ರಿಗಳು ಎಷ್ಟು ಶುದ್ಧವಾಗಿರುತ್ತವೋ ಅಷ್ಟು ಶುಭ ಫಲ ಇರುತ್ತದೆ. ದೇವರ ಮನೆಯಲ್ಲಿ ಊನ, ಒಡೆದಿರುವ, ಭಿನ್ನಗೊಂಡಿರುವ ವಿಗ್ರಹಗಳು, ಫೋಟೋಗಳು, ಯಂತ್ರಗಳನ್ನು ಇಡಬಾರದು ಸ್ನೇಹಿತರೆ. ದೇವರ ಮನೆಯನ್ನು ಹೇಗೆ ಬೇಕು ಹಾಗೆ ಬಿಡಬಾರದು. ಅಚ್ಚುಕಟ್ಟಾಗಿ ದೇವರ ಮನೆಯನ್ನು ಕ್ಲೀನ್ ಮಾಡಿಕೊಂಡು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ದೇವರ ಮನೆಯಲ್ಲಿ ಹೇಗೆ ಬೇಕಾಗೆ ಓಡಾಡಬಾರದು. ಎದ್ದ ತಕ್ಷಣ ದೇವರ ಮನೆಗೆ ಹೋಗಬಾರದು ಸ್ನೇಹಿತರೆ. ನಾವು ಶುಚಿಯಾಗಿ ನಮ್ಮ ಪಾದಗಳನ್ನು, ಕೈಕಾಲುಗಳನ್ನು ಹಾಗೂ ನಮ್ಮ ಬಾಯಿಯನ್ನು ಶುದ್ಧ ಮಾಡಿಕೊಂಡು ದೇವರ ಮನೆ ಒಳಕ್ಕೆ ಹೋಗಬೇಕು. ಹೇಗೆ ಬೇಕಾಗಿ ಹೋದರೆ ಕರ್ಮ ಕಟ್ಟಿಟ್ಟ ಬುತ್ತಿ. ಹಾಗೆ ದೇವರುಗಳಿಂದ ನಮಗೆ ಎಂದೂ ಸಹ ರಕ್ಷಣೆ ಅನ್ನುವುದು ಸಿಗುವುದೇ ಇಲ್ಲ ಸ್ನೇಹಿತರೆ. ದೇವರ ಮನೆಯಲ್ಲಿ ಕಸ ಗುಡಿಸುವಾಗ ಬಟ್ಟೆಯಿಂದ ಕಸವನ್ನು ಗುಡಿಸಬಹುದು ಮತ್ತು ಒರೆಸುವುದು ಸೂಕ್ತ. ಅಂದರೆ ಒರೆಸುವ ಮತ್ತು ಗುಡಿಸುವ ಕೆಲಸವನ್ನು ನೀವು ಯಾವುದಾದರೂ ಒಂದು ವಸ್ತ್ರದಿಂದ ಮಾಡಿದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಪೊರಕೆಯಿಂದ ಯಾವುದೇ ಕಾರಣಕ್ಕೂ ಕಸವನ್ನು ದೇವರ ಮನೆಯಲ್ಲಿ ಗುಡಿಸಬಾರದು.
ಇನ್ನು ನೀವು ದೇವರ ಮನೆಯನ್ನು ಅರಿಶಿಣ ಹಾಕಿದ ನೀರಿನಿಂದ ಶುದ್ಧ ಮಾಡಿದರೆ ತುಂಬ ಒಳ್ಳೆಯದ್ದು. ಆ ಮನೆಯಲ್ಲಿ ದೈವ ಕಳೆ ವೃದ್ಧಿಸುತ್ತದೆ, ಹಣದ ಸಮಸ್ಯೆ ನಿವಾರಣೆಯಾಗುತ್ತದೆ. ನೆಲ ಒಣಗುವವರೆಗೂ ನೆಲ ತುಳಿಯಬೇಡಿ. ದೇವರ ಮನೆಯಲ್ಲಿ ತುಂಬ ವಿಗ್ರಹಗಳನ್ನು ಇಡುವುದು ಬೇಡ. ವಿಗ್ರಹಗಳು ಜಾಸ್ತಿಯಾದರೆ ನೈವೇದ್ಯದ ಪ್ರಮಾಣವು ಜಾಸ್ತಿ ಮಾಡಬೇಕಾಗುತ್ತದೆ ಎಂಬುದನ್ನು ಮರೆಯಬೇಡಿ. ತುಂಬ ಎತ್ತರದ ವಿಗ್ರಹಗಳು ಬೇಡ. ಅಕಸ್ಮಾತಾಗಿ ಇದ್ದರೆ ಪ್ರತಿದಿನ ಒಂದು ಸೇರು ಅಕ್ಕಿಯನ್ನು ಅನ್ನವನ್ನಾದರೂ ನೈವೇದ್ಯ ಮಾಡಲೇಬೇಕು. ದೇವರ ವಿಗ್ರಹಗಳನ್ನು ಮಂಗಳವಾರ, ಶನಿವಾರದಂದು ಶುದ್ಧಿ ಮಾಡುವುದು ಬೇಡ ಸ್ನೇಹಿತರೆ. ಅನಿವಾರ್ಯ ಪರಿಸ್ಥಿತಿ ಅಂದರೆ ಗ್ರಹಣ ಸಮಯದಲ್ಲಿ ಮತ್ತೆ ಯಾವುದಾದರೂ ಸೂತಕದ ಸಮಯಗಳಲ್ಲಿ ಮಾತ್ರ ಮಾಡಿಕೊಳ್ಳಬಹುದು ಸ್ನೇಹಿತರೆ. ಪ್ರತಿ ಅಮಾವಾಸ್ಯೆ ಮತ್ತು ಪೌರ್ಣಮಿಯ ಮರುದಿನ ದೇವರ ವಿಗ್ರಹಗಳನ್ನು ಅರಿಶಿಣ ನೀರಿನಿಂದ ಶುದ್ಧ ಮಾಡಿ. ದೇವರ ಪೂಜೆಗೆ anjaneya ಸ್ವಾಮಿ ಇರುವ ಗಂಟೆಯನ್ನು ಉಪಯೋಗಿಸಿ. anjaneya ದೇವರ ಪಾದವನ್ನು ಹಿಡಿದು ಗಂಟೆ ಬಾರಿಸಬೇಕು. ದೇವರುಗಳು ಯಾವಾಗಲೂ ಆಹಾರ ಕೇಳುತ್ತಿರುತ್ತಾರೆ. ದೇವರ ಮನೆಯಲ್ಲಿ ಮಧುಪರ್ಕ ಇರಿಸಿ ಪ್ರಸಾದದ ರೂಪದಲ್ಲಿ ಸ್ವಲ್ಪ ಮಲಗುವ ಮುಂಚೆ ಅದನ್ನು ಮನೆಯವರೆಲ್ಲ ಭಕ್ತಿಯಿಂದ ಸೇವಿಸಬೇಕು. ದೇವರ ಪೂಜೆ ಮಾಡುವಾಗ ಆಕಳಿಕೆ, ಕೋಪ, ಮಾತು, ಹರಟೆ ಇವೆಲ್ಲದರಿಂದ ದೂರ ಇರಿ. ಶ್ರದ್ಧೆ ಭಕ್ತಿಯಿಂದ ಮಾಡುವ ಪೂಜೆಗೆ ಮಾತ್ರ ಸಂಪೂರ್ಣ ಫಲ ಸಿಗುತ್ತದೆ. ಸಂಧ್ಯಾ ವಂದನೆ ಮತ್ತು ಸ್ತ್ರೀಯರ ತುಳಸಿ ಪೂಜೆ ಇಲ್ಲದಿದ್ದರೆ ಯಾವ ಪೂಜೆಯೂ ಫಲ ಕೊಡುವುದಿಲ್ಲ. ದೇವರ ಪೂಜೆಯ ಸಮಯದಲ್ಲಿ ಪುರುಷರು ಶಲ್ಯವನ್ನು ಧರಿಸಬೇಕು. ಇಲ್ಲದಿದ್ದರೆ ಪೂಜಾ ಫಲ ರಾಕ್ಷಸರ ಪಾಲಾಗುವುದು ಎಂದು ಹೇಳುತ್ತಾರೆ. ಸ್ನೇಹಿತರೆ, ಪುರುಷರು ನೀವು ದೇವರ ಪೂಜೆ ಮಾಡುವಾಗ ಬರೀ ಮೈಯನ್ನು ಬಿಟ್ಟು ಪೂಜೆ ಮಾಡಬಾರದು. ಹೆಗಲ ಮೇಲೆ ಯಾವುದಾದರೂ ಒಂದು ವಸ್ತ್ರವನ್ನು ಹಾಕಿ ಪೂಜೆ ಮಾಡಬೇಕು. ಸ್ನೇಹಿತರೆ, ಹೇಗೆ ಬೇಕಾಗೆ ಪೂಜೆ ಮಾಡಿದರೆ ಅದು ರಾಕ್ಷಸರಿಗೆ ಪೂಜೆ ಸಲ್ಲಿಸಿದಂತಾಗುತ್ತದೆ ಎಂದು ನಮ್ಮ ಪುರಾಣಗಳಲ್ಲಿ ಹೇಳಲಾಗುತ್ತದೆ. ಬರೀ ಮೈಯಲ್ಲಿ ಕುಳಿತು ಪೂಜೆ ಮಾಡುವುದು, ಊಟ ಮಾಡುವುದು ಒಳಿತಲ್ಲ. ಹಣೆಯಲ್ಲಿ ಕುಂಕುಮ, ಗಂಧ, ಅರಿಶಿಣ, ಭಸ್ಮ ಇತ್ಯಾದಿ ಯಾವುದಾದರೂ ಧರಿಸದೆ ಪೂಜೆ ಮಾಡಬಾರದು. ದೇವರ ಪೂಜೆಗೆ, ನೈವೇದ್ಯಕ್ಕೆ, ಅಭಿಷೇಕಕ್ಕೆ ಇವೆಲ್ಲದಕ್ಕೂ ಹಸಿಯಾದ ಹಾಲನ್ನು ಮಾತ್ರ ಬಳಸಬೇಕು. ದೇವರ ನೈವೇದ್ಯ ಮಾಡುವಾಗ ವೀಳ್ಯದೆಲೆ, ಅಡಕೆ, ತಾಂಬೂಲ ಇಲ್ಲದೆ ನೈವೇದ್ಯ ಫಲ ಕೊಡುವುದಿಲ್ಲ. ಇದರ ಜೊತೆಯಲ್ಲಿ ನೈವೇದ್ಯ ಮಾಡುವಾಗ ತುಳಸಿ ಪತ್ರೆ ಬಳಸಬೇಕು ಮತ್ತು ನೈವೇದ್ಯ ತಯಾರಿಸುವಾಗ ಅದಕ್ಕೆ ನಿಮ್ಮ ಎಂಜಲು ಆರದಂತೆ ಬಾಯಿಗೆ ಬಟ್ಟೆ ಕಟ್ಟಿಕೊಂಡು ನೈವೇದ್ಯವನ್ನು ತಯಾರಿಸಬೇಕು. ದೇವರ ಪೂಜೆಗಳನ್ನು ಸಂಕಲ್ಪ ಇಲ್ಲದೆ ಮಾಡಬೇಡಿ. ಸಂಕಲ್ಪ ಇದ್ದರೆ ನಿಮ್ಮ ಪ್ರಾರ್ಥನೆ ಬೇಗ ದೇವರಿಗೆ ತಲುಪುತ್ತದೆ ಹಾಗೂ ಆ ಪ್ರಾರ್ಥನೆಗಳು ಬೇಗ ಈಡೇರುತ್ತದೆ. ದೇವರ ಮನೆಯಲ್ಲಿ ಚಿಕ್ಕ ಚಿಕ್ಕ ದೀಪಗಳನ್ನು ಜೋಡಿಸಿ. ದೊಡ್ಡ ದೀಪಗಳಾದರೆ ಎಡಗಡೆ ಬಲಗಡೆ ಇಡಬಹುದು. ಗಣಪತಿ ಪೂಜೆ, ಮನೆದೇವರ ಪೂಜೆ, ದೇವಿ ಪೂಜೆಯಿಂದ ಮಾತ್ರ ಪೂರ್ಣ ಪೂಜಾ ಫಲ ದೊರೆಯುವುದು. ದೇವಿಯು ಎಲ್ಲ ದೇವರುಗಳ ತಾಯಿಯಾದ್ದರಿಂದ ಅಮ್ಮನವರನ್ನು ಪೂಜಿಸಿದರೆ ಮನೆಗೆ ನಮಗೆ ರಕ್ಷಣೆ. ಮನೆದೇವರ ಪೂಜೆ ಇಲ್ಲದಿದ್ದರೆ ಯಾವ ದೇವರುಗಳು ನಮ್ಮ ಮನೆಯನ್ನು ರಕ್ಷಿಸುವುದಿಲ್ಲ. ಎಂತಹ ಕಷ್ಟ ಬಂದರೂ ನಮ್ಮ ಮನೆಯನ್ನು ನಮ್ಮನ್ನು ರಕ್ಷಿಸುವುದು ಮನೆ ದೇವರು. ಮನೆಯ ಹೊಸ್ತಿಲನ್ನು ಪೊರಕೆಯಿಂದ ಗುಡಿಸಬೇಡಿ. ಹೊಸ್ತಿಲಲ್ಲಿ ಮಹಾಲಕ್ಷ್ಮೀ ದೇವಿಯ ಸಾನ್ನಿಧ್ಯ ಇರುತ್ತದೆ. ಶ್ರೀಚಕ್ರ, ಬಲಮುರಿ ಶಂಖ, ಬಲಮುರಿ ಗಣೇಶ, ಸಾಲಿಗ್ರಾಮ, ಎರಡು ಪಾದ ಕಾಣಿಸುವ ಮಹಾಲಕ್ಷ್ಮಿ ಇತ್ಯಾದಿ ದೇವರುಗಳೆಲ್ಲ ಅಷ್ಟ ಐಶ್ವರ್ಯಗಳನ್ನು ಪ್ರದಾನಿಸುವ ದೇವರುಗಳು. ಈ ದೇವರುಗಳ ಪೂಜೆ ತುಂಬ ವಿಶೇಷವಾಗಿರುತ್ತದೆ. ಹಾಗೆ ಈ ಎಲ್ಲ ದೇವರುಗಳಿಗೂ ತಪ್ಪದೆ ಪ್ರತಿನಿತ್ಯ ನೈವೇದ್ಯವನ್ನು ಸಲ್ಲಿಸಬೇಕು. ಮಂಗಳಾರತಿಯನ್ನು ಎರಡು ಕೈಗಳಿಂದ ಸ್ವೀಕಾರ ಮಾಡಬಾರದು. ಆರತಿಯನ್ನು ಬಲಗೈಯಿಂದ ಮಾತ್ರ ತೆಗೆದುಕೊಳ್ಳಬೇಕು. ಈ ವಿಷಯವನ್ನು ವರಹ ದೇವರು ತನ್ನ ಪತ್ನಿಗೆ ತಿಳಿಸುತ್ತಾರೆ. ಆರತಿಯನ್ನು ಮೊದಲು ತಲೆಗೆ ತೆಗೆದುಕೊಂಡು ಆಮೇಲೆ ಹೃದಯ, ಆಮೇಲೆ ನಾಭಿಯ ಎಡಭಾಗದಲ್ಲಿ ತೆಗೆದುಕೊಳ್ಳಬೇಕು. ಸ್ನೇಹಿತರೆ, ಈಗ ಮೇಲೆ ತಿಳಿಸಿದ ಈ ಎಲ್ಲ ವಸ್ತುಗಳಿಂದ ನಿಮ್ಮ ದೇವರ ಮನೆಯನ್ನು ಸ್ವಚ್ಛ ಮಾಡಿ ಹಾಗೂ ಎಲ್ಲ ವಿಗ್ರಹಗಳನ್ನು ಆದಷ್ಟು ಸಾಧ್ಯವಾದರೆ ತಂದು ನೀವು ನಿಮ್ಮ ಮನೆಯಲ್ಲಿ ಪೂಜಿಸುತ್ತಾ ಬನ್ನಿ. ನಿಮಗೆ ಅಷ್ಟ ಐಶ್ವರ್ಯಗಳನ್ನು ಪ್ರದಾನಿಸುವಂತಹ ಚಕ್ರಗಳು ಹಾಗೂ ಶಂಖಗಳನ್ನು, ಗಣೇಶನ ವಿಗ್ರಹವನ್ನು ತಿಳಿಸಿಕೊಟ್ಟಿದ್ದೀನಿ. ಸಾಧ್ಯವಾದಲ್ಲಿ ಇಷ್ಟನ್ನು ತಂದು ಪೂಜಿಸುತ್ತಾ ಬಂದರೆ ಅದಕ್ಕೆ ನೈವೇದ್ಯವನ್ನು ಸಹ ಮಾಡಬೇಕು. ಸ್ನೇಹಿತರೆ, ನಾವು ಯಾವುದೇ ಪೂಜೆ ಮಾಡಬೇಕಾದರೂ ಸ್ವಲ್ಪ ನೈವೇದ್ಯ ಇಟ್ಟು ಪೂಜೆ ಮಾಡಿದರೆ ಅದರ ಫಲ ಅತಿ ಶೀಘ್ರವಾಗಿ ನಮಗೆ ಸಿಗುತ್ತದೆ. ದೇವರ ಪೂಜೆ ಮಾಡುವಾಗ ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು ಹಾಗೂ ಯಾವ ರೀತಿ ಪೂಜೆ ಮಾಡಬೇಕು, ನಮ್ಮ ಮನೆ ದೇವರಿಂದ ಎಷ್ಟೆಲ್ಲ ಅನುಕೂಲಗಳಿದೆ ಎನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿಸಿಕೊಟ್ಟಿದ್ದೀನಿ. ಸ್ನೇಹಿತರೆ, ಮನೆ ದೇವರು ತುಂಬ ಮುಖ್ಯ. ಮನೆ ದೇವರ ಅಪ್ಪಣೆ ಮೇರೆಗೆ ನಾವು ಪ್ರತಿಯೊಂದು ಕೆಲಸಗಳನ್ನು ಮಾಡುತ್ತೇವೆ ಹಾಗೂ ಮಾಡಲೇಬೇಕು. ಮನೆ ದೇವತೆಯನ್ನು ಬಿಟ್ಟು ಬೇರೆ ದೇವರುಗಳು ನಮ್ಮನ್ನು ಎಂದೂ ಸಹ ರಕ್ಷಿಸುವುದಿಲ್ಲ. ಮನೆ ದೇವತೆಯ ಅಪ್ಪಣೆ ಮೇರೆಗೆ ಬೇರೆ ದೇವತೆಗಳು ನಮ್ಮ ಮನೆಯನ್ನು ಪ್ರವೇಶ ಮಾಡುತ್ತಾರೆ. ಯಾವುದೇ ಕೆಲಸ ಮಾಡಬೇಕಾದರೂ ಮೊದಲು ಕೇಳುವುದೇ ನಿಮ್ಮ ಮನೆ ದೇವತೆ ಯಾವುದು ಅಥವಾ ಕುಲದೇವರು ಯಾವುದು ಎಂದು ಸ್ನೇಹಿತರೆ. ಆದ್ದರಿಂದ ನೀವು ಆದಷ್ಟು ಕುಲದೇವರುಗಳನ್ನು ಆರಾಧಿಸಿ. ನಾನು ಬೇರೆ ದೇವರುಗಳನ್ನು ಪೂಜಿಸಬೇಡಿ ಎನ್ನುತ್ತಿಲ್ಲ. ಅದಕ್ಕೂ ಮೊದಲು ನಿಮ್ಮ ಮನೆ ದೇವರುಗಳಿಗೆ ಮೊದಲ ಆದ್ಯತೆ ಕೊಟ್ಟು ಆನಂತರ ನೀವು ನಂಬಿದ ದೇವರುಗಳನ್ನು ಆರಾಧಿಸುತ್ತಾ ಬನ್ನಿ ಸ್ನೇಹಿತರೆ. ಮೊದಲು ಮನೆ ದೇವತೆ ಇದ್ದರೆ ಬೇರೆ ದೇವರುಗಳು ನಮ್ಮ ಮನೆಯನ್ನು ಪ್ರವೇಶ ಮಾಡುತ್ತಾರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋವನ್ನು ಒಂದು ಲೈಕ್ ಮಾಡಿ, ಹಾಗೆ ಜೈ ಕುಂಟಮಾರಮ್ಮ ವಸೂರಮ್ಮ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.